ನೀವೇನಾದರೂ ಕೂಡ ಗಾಂಚಾಲಿ ಮಾಡಿದ್ರೆ ನಾವು ಡಿ ಬಾಸ್ ಹೊಡೆದು ಸಾಯಿಸಿದ್ರಲ್ಲ ಆ ಥರ ಹೊಡೆದು ಸಾಯಿಸ್ಬಿಡ್ತೀವಿ ಆ ಥರ ಅಂತ ಅನ್ನೋ ಧಮಕಿ ಹಾಕುವಂಥ ಕೆಲಸ ನಡೀತಾ ಇದೆ. ಆದರೆ ಡಿ ಬಾಸ್ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇವರೇನು ದರ್ಶನ್ ಫ್ಯಾನ್ಸಾ ಏನು ಅನ್ಕೊಂಡಿದ್ದಾರೆ ಇವರೆಲ್ಲ? ಅಷ್ಟೇ ಅಲ್ಲ, ಈ ಧಮಕಿ ಹಾಕ್ಸ್ಕೊಂಡವ್ರು ಯಾರು, ಹಾಕಿದವ್ರು ಯಾರು ಅಂದ್ರೂ ಕೂಡ ಹೇಳ್ತೀನಿ. ಸೊ welcome ನಮ್ಮ ರೈಟ್ ನ್ಯೂಸ್ಗೆ. ಸೊ ನಾನು ಅವಾಗ ಅವಾಗ ಸುದ್ದಿ ಮಾಡ್ತಾ ಇರ್ತೀನಿ. ಈ ಒಂದು ದೊಡ್ಡ ಮಹಾಯುದ್ಧ ನಡೀತಾ ಇದೆ ಈ ರ್ಯಾಪಿಡೋಗೆ ಮತ್ತು ಆಟೋದವ್ರಿಗೆ ಅನ್ನುವಂಥದ್ದು. ಅದು ಇವತ್ತು ಕೂಡ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಒಬ್ಬ ಕಿಡಿಗೇಡಿ ಒಬ್ಬ ಆಟೋ ಅಸೋಸಿಯೇಷನ್ ಅಧ್ಯಕ್ಷರಿಗೆ ನಿಮ್ಮನ್ನ ಕೊಲೆ ಮಾಡಿಬಿಡ್ತೀವಿ, ಹೊಡೆದಾಕ್ಬಿಡ್ತೀವಿ, ದರ್ಶನ್ ಹೊಡೆದಾಕಿದ್ರಲ್ಲ ಆ ಥರ ಹೊಡೆದಾಕ್ಬಿಡ್ತೀವಿ ಅಂತ ದರ್ಶನ್ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಈ ಥರ ಒಂದು ರೀತಿ ಕಿಡಿಗೇಡಿಯ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಸಂಬಂಧಪಟ್ಟಂಗೆ ಲೈನಲ್ಲಿ ರಘು ಇದ್ದಾರೆ, ಮಾತಾಡ್ತೀನಿ. ಅವರು ಪೀಸ್ ಆಟೋ ಸಂಘಟನೆಯ ರಾಜ್ಯಾಧ್ಯಕ್ಷರು.
ಸರ್, ಈ ಬೈಕ್ ಟ್ಯಾಕ್ಸಿ ವಿರುದ್ಧ ಮೊದಲು ಹೋರಾಟ ಶುರು ಮಾಡಿದ್ದು ನಾವು.
ಹ್ಮ್
ಆ ದೊಡ್ಡ ಮಟ್ಟದಲ್ಲೇ ಬೈಕ್ ನ ಒಂದು ಒಂದು ಸಾವಿರದ ಐನೂರು ಬೈಕ್ ನ ಆರ್ ಟಿ ಒಗಳನ್ನ ಹಿಡಿಯೋ ರೀತಿ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ರ್ಯಾಪಿಡೋ ಕಂಪನಿಗೆ ಒಂದು ಒಂದು ಒಂದೂವರೆ ಕೋಟಿ ರೂಪಾಯಿ ಲಾಸ್ ಮಾಡಿದೀವಿ
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಫೈನ್ ಕಟ್ಟಿಸಿ. ಒಬ್ಬ ಫೈನ್ ಕಟ್ತಾನೆ ಅಂದ್ರೆ ಅರ್ಥ ಏನಿದೆ, ಅದು
ಇಲ್ಲಿಗಲ್ ಅಂತ, ಓಕೆ.
ಇಲ್ಲಿಗಲ್ ಅಂತ ಅರ್ಥ.
ಹ್ಮ್
ಇದು ನಿರಂತರವಾಗಿ ಆಗ್ತಾ ಇದೆ. ಈಗ್ಲೂ ಅಲ್ಲಿ ಇಲ್ಲಿ ಆರ್ ಟಿ ಓದವರು ಆ ಬೈಕ್ಗಳನ್ನ ಹಿಡಿದು ಫೈನ್ ಹಾಕ್ತಾ ಇದಾರೆ.
ಹ್ಮ್
ನಾವು ಪ್ರತಿ ನಮ್ಮ ಹೋರಾಟ ಏನಿದೆ ಸರ್ಕಾರದ ವಿರುದ್ಧ ಹೋರಾಟ ಇದೆ.
ಹ್ಮ್ ಓಕೆ.
ಈ ಹೋರಾಟ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇರೋದ್ರಿಂದ ಇಲ್ಲಿ ಏನಾಗಿದೆ, ಈ ಬೈಕ್ ಟ್ಯಾಕ್ಸಿ ಅನ್ನೋರ್ಗೆ ಸ್ವಲ್ಪ ವ್ಯಾಪಾರ ಕಮ್ಮಿ ಆಗ್ತಾ ಇದೆ.
ಹ್ಮ್ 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 ಓಕೆ. ಹ್ಮ್
ಅದರಿಂದ ಏನಾಗಿದೆ, ಅವರು ಏನು ವೆಲ್ಫೇರ್ ಅಸೋಸಿಯೇಷನ್ ಅಂತ ಹೇಳಿ ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡ್ಕೊಂಡಿದ್ದಾರೆ, ಒಂದು ಅಸೋಸಿಯೇಷನ್ ಇದೆ ಅವ್ರದ್ದು, ಬೈಕ್ ಟ್ಯಾಕ್ಸಿ ಅವ್ರದ್ದು.
ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಂತ.
ಹೌದು.
ಓಕೆ. ಹಾಂ.
ಆ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಶಿವಕುಮಾರ್ ಎಸ್ ಬಿ ಮತ್ತೆ ಶ್ರೀನಿವಾಸ್ ಭಟ್ ಅಂತ ಹೇಳಿ ಇಬ್ರು ಚರ್ಚೆ ಮಾಡ್ತಾರೆ.
ಹ್ಮ್ ಹ್ಮ್
ಶ್ರೀನಿವಾಸ್ ಇವನು ಶಿವಕುಮಾರ್ ಹೇಳ್ತಾನೆ, ಇದರ ಡಿ ಬಾಸ್ ಹೊಡೆದಾಕ್ತಿದ್ರಲ್ಲ ಆ ರೀತಿ ಹೊಡೆದಾಕ್ಬಿಡ್ಬೇಕು ಆಟೋ ಅಧ್ಯಕ್ಷನ ಅಂತೇಳಿ ಅವನು ಪ್ರೇರೇಪಣೆ ಕೊಡ್ತಾನೆ.
ಹ್ಮ್ ಹಾಂ.
ಅದಕ್ಕೆ ಕೆಳಗಡೆ ಶ್ರೀನಿವಾಸ್ ಭಟ್ ಅನ್ನೋನು ಹೇಳ್ತಾನೆ, ಹೌದು ಮೊದಲು ಅವನ ಆಟೋ ಅಧ್ಯಕ್ಷ ರಘು ಇದನಲ್ಲ ಅವನ್ನ ಹೊಡೆದಾಕ್ಬೇಕು ಅಂತ
ಹಾಂ. ಓ, ನಿಮ್ಮನ್ನ. ಹ್ಮ್ ಓಕೆ.
ನಮ್ಮನ್ನ.
ಅಂದರೆ ದರ್ಶನ್ ರೇಣುಕಾ ಸ್ವಾಮಿನ ಹೊಡೆದಾಕ್ತಂಗಿದ್ದು ಹೊಡೆದಾಕ್ಬೇಕು ಅಂತ ಅಲ್ಲ, ದರ್ಶನ್ ಅವರು ಪಾಪ ಯಾವುದೋ ಸಿಟ್ಟಿಗೋ ಯಾವುದೋ ಒಂದು ಸಿಚುವೇಶನ್ ಸಿಕ್ಕಾಕೊಂಡು ಏನೋ ಒಂದು ಮಾಡಿರ್ಬೋದು, ತಪ್ಪಾಗಿರ್ಬೋದು.
ಆ ಅದಕ್ಕೆ ಹೊಡೆದಾಕ್ಬೇಕು ಅಂತ ಹೇಳಿ. ಸರ್, ದರ್ಶನ್ ಅವರು ಕೆಟ್ಟವರು ಒಳ್ಳೆಯವರು ಅದು ಕಾನೂನು ಡಿಸೈಡ್ ಮಾಡುತ್ತೆ, ಅದು ತನಿಖೆ ಹಂತದಲ್ಲಿದೆ.
ಹಾಂ,
ಅದು ದರ್ಶನ್ ಅವರು ಈಗ ಫಿಲಿಮ್ ಅಲ್ಲೆಲ್ಲ ಯಾವತ್ತೂ ಕೆಟ್ಟದಾಗ ತೋರ್ಸಿಲ್ಲ, ಎಲ್ಲ ಬಡವರ ಪರವಾಗಿ.
ಹೌದು,
ಅದು ನಮ್ಮ ಆಟೋ ಚಾಲಕರನ್ನ ಹೀರೋ ತೋರ್ಸಿರೋದು ದರ್ಶನ್ ಸರ್.
ಸಾರಥಿ. ಹ್ಮ್ ಹ್ಮ್ ಆದರೆ ಅವ್ರ ಹೆಸರು ಹೇಳ್ಕೊಂಡು ನಿಮಗೆ ಧಮಕಿ ಹಾಕುವಂಥದ್ದು ಇವ್ರೆ ನಿಜವೂ ದರ್ಶನ್ ಫ್ಯಾನ್ಸ್ಗಳ ಇವರೆಲ್ಲ ಅಂತ.
ಹೌದು.
ಅದು ನೀವು ಕೂಡ.
ಇಲ್ಲ, ಇವ್ರು ಯಾರು ಅಲ್ಲ ಸರ್, ನಿಜವಾದ ದರ್ಶನ್ ಫ್ಯಾನ್ಸ್ ಆಟೋ ಡ್ರೈವರ್ಗಳಿದ್ದಾರೆ.
ಹಾಂ. ಹ್ಮ್
ಇವತ್ತಿಗೂ ಆಟೋದಲ್ಲಿ ಅವ್ರ ಫೋಟೋ ಹಾಕೊಂಡ್ ಮೆರೆಸ್ತಾ ಇದಾರೆ.
ಹ್ಮ್
ನಮ್ ಸಂಘಟನೆಯಲ್ಲೂ ಸಾವಿರಾರು ಜನ ದರ್ಶನ್ ಫ್ಯಾನ್ಸ್ ಇದ್ದಾರೆ.
ಹ್ಞೂ
ಯಾರೂನು ಈ ತರ ಅವ್ರೇನ ಏನ್ ನಮ್ಮ ಸಂಘಟನೆಯಲ್ಲಿ ದರ್ಶನ್ ಫ್ಯಾನ್ಸ್ ಇರೋರೆಲ್ಲ ಕಷ್ಟಕ್ಕೆ ಇನ್ನೊಬ್ರಿಗೆ ಹೆಲ್ಪ್ ಆಗುವಂತವ್ರು, ಸ್ಕೂಲ್ಗೆ ಬ್ಯಾಗ್ ಕೊಡುವಂತವ್ರು, ಬುಕ್ಸ್ ಕೊಡುವಂತವ್ರು.
ಓಕೆ ಹ್ಞೂ ಗುಡ್. ಹ್ಞೂ ಹ್ಞೂ
ಇವ್ರು ಯಾರೋ ಇವ್ರು ದರ್ಶನ್ ಅದ್ ಏನಕ್ಕೆ ಹೆಸರು ತಗೊಂಡ್ರು ಅನ್ನೋದು ನಮ್ಗೂ ಇದಾಗಿದೆ, ಪ್ರಶ್ನೆಯಾಗಿ ಉಳ್ಕೊಂಡಿದೆ.
ಹ್ಞೂ ಓಕೆ ಓಕೆ, ಇರಲಿ, ಆಯಿತು, ಅದನ್ನು ಚರ್ಚೆ ಮಾಡುವ. ಈಗ ನಿಮಗೆ ಧಮಕಿ.
ಶ್ರೀನಿವಾಸ್ ಶ್ರೀನಿವಾಸ ನಾನು ಅದಕ್ಕೇನ್ ಹೇಳ್ತಾನೆ, ಆ ಶ್ರೀನಿವಾಸ್ ಹೇಳಿರೋದಕ್ಕೆ ಇವನು ಮತ್ತೆ ಶಿವಕುಮಾರ್ ಹೇಳ್ತಾನೆ, ಹೌದು ಮೊದಲು ಅವನ್ನ ಕೊಲೆ ಮಾಡಿದ್ರೆ ನಮಗೆ ನೆಮ್ಮದಿ ಸಿಗುತ್ತೆ ಅಂತ ಆಗ್ತಾನೆ.
ಹಾಂ ಹ್ಞೂ ಹ್ಞೂ ಏನಂತ ಪ್ರಾಫಿಟ್ ಅವರಿಗೆ?
ಆ ನಮ್ಮನ್ನ ಈಗೇನಂದ್ರೆ ಸರ್, ಇದು ಈ ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ಈ ಕಂಪ್ನಿಗಳು ಅಕ್ರಮವಾಗಿ ನಡೀತಾ ಇದೆ ಸಾವಿರಾರು ಕೋಟಿ ಅಧಿಕಾರಿಗಳು ಕುಮ್ಮಕ್ಕಿಂದ.
ಹ್ಞೂ ಹ್ಞೂ
ಈಗ ರಾಜಕಾರಣಿಗಳು ಅಂತ ನಾವು ಬೈತಿದ್ವಿ, ರಾಜಕಾರಣಿಗಳಿಂದ ದೊಡ್ಡ ಡೇಂಜರು ನಮ್ಮ ಅಧಿಕಾರಿಗಳು.
ಎಕ್ಸಾಕ್ಟಾಗಿ ಹೇಳಿದ್ರಿ, ಕರೆಕ್ಟಾಗಿ.
ಆ ಯಾಕೆಂದ್ರೆ ರಾಜಕಾರಣಿ ಪಕ್ಷಕ್ಕೆ ಬದಲಾಗ್ತಾರೆ, ಪಾಪ ಅವ್ರಿಗೆ ಬಡ ನಮ್ಮ ಹೋದ್ರೆ ನಮ್ಮ ಮನವಿನಾರು ಕೇಳ್ಕೋತಾರೆ.
ರಾಜಕಾರಣಿಗಳಿಗೆ ಕೆಲವೊಂದು ಕಳ್ಳದಾರಿ ತೋರಿಸ್ಕೊಡೋದೇ ಇವ್ರುಗಳು. ಹ್ಞೂ ಹ್ಞೂ ಹೌದು,
ಇವ್ರು ಇದಾರಲ್ಲ, ಈ ಊರಷ್ಟು ಅಧಿಕಾರಿಗಳಷ್ಟು ಇಂಥ ಭ್ರಷ್ಟ ಅಧಿಕಾರಿಗಳಿಂದನೇ ಇಂಥ ಎಲ್ಲರಿಗೂ ಕುಮ್ಮಕ್ಕಿರೋದು.
ಕರೆಕ್ಟ್.
ಇದು ಇದುವರೆಗೂ ನನ್ನ ಮೇಲೆ ಒಂದು ಏಳು ಕೇಸ್ ಹಾಕಿದ್ದಾರೆ ಈ ಬೈಕ್ ಟ್ಯಾಕ್ಸಿ ಅವರು.
ಓಕೆ, ಬೈಕ್ ಟ್ಯಾಕ್ಸಿ ಅವರು.
ಆ ಎಲ್ಲೇ ಆಟೋದವ್ರು ಗಲಾಟೆ ಆದ್ರೂ ನಾನ್ ಗಲಾಟೆ ಮಾಡಿಸ್ದೆ ಅಂತ ಹೇಳ್ಬಿಟ್ಟು ಆ ಕೇಸ್ ಹಾಕೊಂಡು ಅದನ್ನ ನಾವು ಕೋರ್ಟ್ ನಲ್ಲಿ ಫೈಟ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಓಕೆ
ಅದು ಆಗ್ಲೇ ಎಲ್ಲ ನಾನ್ ನಮ್ ಕಡೆ ಎರಡ್ ಮೂರ್
ಓಕೆ, ಹಾಗಾದರೆ ಅವರು ನಿಮ್ಮನ್ನ ಕಂಟ್ರೋಲ್ ಮಾಡಿ ನಿಮ್ಮನ್ನ ಬಾಯಿ ಮುಚ್ಚಿಸ್ಬಿಟ್ರೆ ಬೈಕ್ ಟ್ಯಾಕ್ಸಿ ಅವರು ಆರಾಮಾಗಿ ಓಡಾಡ್ಬೋದು ಅಂತಾರೆ. ಇಲ್ಲಿ ನಾವು ಯಾರು ವಿರುದ್ಧನೂ ಅಲ್ಲ. ನಾನು ಬೈಕ್ ಟ್ಯಾಕ್ಸಿ ಪರವಾಗೂ ಮಾಡಿದ್ದೀನಿ, ವಿರುದ್ಧವಾಗೂ ಮಾಡಿದ್ದೀನಿ, ಆಟೋದ್ರ ಪರವಾಗೂ ಮಾಡಿದ್ದೀನಿ, ವಿರುದ್ಧವಾಗೂ ಮಾಡಿದ್ದೀನಿ. ತಾವು ನೋಡಿದ್ದೀರಿ ಇದನ್ನು.
ಹೌದೌದು ನೋಡಿದೆ
ಓಕೆ, ಸೊ ಯಾಕೆ ಈ ದ್ವೇಷ ಯಾಕೆ ನಿಮಗೆ ಅಂತ? ಅವ್ರಿಗೆ ವ್ಯಾಪಾರ ನಿಂತೋಗ್ಬಿಡುತ್ತೆ ಅಂತಲ್ಲ, ಅವರು ಕಾನೂನು ಮುಖಾಂತರ ಹೋಗಲಿ, ಸರ್ಕಾರಕ್ಕೆ ಹೋಗಲಿ, ಅಲ್ಲೊಂದು ಅಮೆಂಡ್ಮೆಂಟ್ ಮಾಡಿಸ್ಕೊಂಡು ಬರಲಿ, ಕಾನೂನು ಪ್ರಕಾರ ರೆಂಟ್.
ಸರ್. ನಾನು ಕಳೆದ ಬಾರಿನೇ ನಿಮ್ಗೆ ಹೇಳ್ದೆ, ನಾನ್ ನಿಮ್ಮ ಹತ್ರ ಮಾತಾಡ್ಬೇಕು ಕಳೆದ ಬಾರಿ ಹೇಳಿದ್ದೆ ಸರ್.
ಹ್ಞೂ
ಬೈಕ್ ಟ್ಯಾಕ್ಸಿ ಪಾಲಿಸಿ ಇತ್ತು ಸರ್, ಯಾರು ಇಲ್ಲ ಅಂತ ಹೇಳಂಗಿರ್ಲಿಲ್ಲ.
ಹ್ಞೂ ಹ್ಞೂ
ವರ್ಷಕ್ಕೆ ಐದ್ ಸಾವಿರ ಪರ್ಮಿಟ್ ಗಳನ್ನ ಸರ್ಕಾರ ಅನೌನ್ಸ್ ಮಾಡಿತ್ತು.
ಹ್ಞೂ ಹ್ಞೂ
ಆ ಬೈಕ್ ಟ್ಯಾಕ್ಸಿ ಓಡಿಸೋರ್ಗು ಸಹ ಪಾಲಿಸಿ ಅನ್ನೋದಿತ್ತು,
ಹ್ಞೂ
ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಇತ್ತು.
ಹ್ಞೂ
ಇವ್ರು ಅದನ್ನ ದುರುಪಯೋಗ ಪಡಿಸ್ಕೊಂಡು ವೈಟ್ ಬೋರ್ಡ್ ನಲ್ಲಿ ಯಾವಾಗ ಶುರು ಮಾಡಿದ್ರು, ನಾವು ಅದನ್ನ ದಾಖಲಾತಿ ಎಲ್ಲ ಪ್ರತಿ ಒಂದನ್ನು ದಾಖಲಾತಿ ತಗೊಂಡು ಸರ್ಕಾರಕ್ಕೆ ಕೊಟ್ಟು ಸಿ ಎಂ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಅದನ್ನ ಬೈಕ್ ಟ್ಯಾಕ್ಸಿ ಪಾಲಿಸಿನ ವಾಪಸ್ ತಗೊಂತು.
ಹ್ಞೂ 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 ಹ್ಞೂ
ಈಗ karnataka ದಲ್ಲಿ ಯಾವುದೇ ಒಂದು ಬೈಕ್ ಟ್ಯಾಕ್ಸಿ ಪಾಲಿಸಿ ಇಲ್ಲ. ಆದ್ರೂ ಇವರು ಬೈಕ್ಗಳನ್ನ ಓಡಿಸ್ತಾ ಇದಾರೆ ಅಂದ್ರೆ ಈ ಸರ್ ನ್ಯಾಯ ಕೋರ್ಟ್ಗೆ ಹೋಗಿ ಸ್ಟೇ ಇದೆ ಒಂದು ಅಷ್ಟೇ.
ಇಲ್ಲ. ಹ್ಞೂ
ಆಲ್ಮೋಸ್ಟ್ ಇನ್ನೇನು ಈ ಮಂತ್ ನೆಕ್ಸ್ಟ್ ಮಂತ್ ಅಲ್ಲಿ ವೆಕೇಟ್ ಆಗುತ್ತೆ ಅದು.
ವೆಕೆಟ್ ಆಗೋದು. ಹ್ಞೂ ಆಟೋದ್ರ ಪರವಾಗಿ ಬರುತ್ತೆ, ಅಂದರೆ ನ್ಯಾಯದ ಪರವಾಗಿ ಬರುತ್ತೆ.
ಅವಾಗ ಸರ್ ಕಮರ್ಷಿಯಲ್ ವೆಹಿಕಲ್ ಪರವಾಗಿ ಬರುತ್ತೆ ಸರ್.
ಎಸ್ ಎಸ್
ಯಾವುದೇ ಒಬ್ಬ ಕಸ್ಟಮರ್ ಪ್ರಯಾಣಿಕರನ್ನ ತಗೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೆ ಆದ ಒಂದು ಈ ಸರ್ಕಾರ ಏನಕ್ಕೆ sir white board, yellow board, black board ಮಾಡಿರೋದು?
ಹ್ಞೂ ಖಂಡಿತ. ಅದಕ್ಕೆ ಅದೊಂದು ಕಾನೂನುಗಳಿದೆ, ಅದು ಹಂಗೆ ಓಡಿಸ್ಬೇಕು.
ಸರ್ ಇದೇ ಹೌದು ಹೌದು, ಇದೇ ಬೌನ್ಸ್ ಕಂಪ್ನಿ ಬ್ಲಾಕ್ ಬೋರ್ಡ್ ಅಲ್ಲಿ ಬಂತು.
ಹಾಂ ಹ್ಞೂ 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 ಹ್ಞೂ
ನಾವ್ ಯಾರು ಹೋರಾಟ ಮಾಡಿದ್ವು ಸರ್ ಅದಕ್ಕೆ?
ಒಂದು ಹೋರಾಟ ಮಾಡ್ಲಿಲ್ಲ.
ಹ್ಞೂ
ಏನಕ್ಕೆ ಅಂದ್ರೆ ಅದು ಬ್ಲಾಕ್ ಬೋರ್ಡ್ ಅಲ್ಲಿ ಸೆಲ್ಫ್ ಡ್ರೈವ್ ಅಂತ ಬಂತು.
ಹೌದು,
ಇದು ಎಲ್ಲೋ ಬೋರ್ಡ್ ಬರ್ಬೇಕು, ನಮ್ಮ ಕಸ್ಟಮರ್ನ ನಾವು ಪಿಕಪ್ ಮತ್ತೆ ಡ್ರಾಪ್ ಮಾಡಕ್ಕೆ ಓನ್ಲಿ.
ಅದು ಕಮರ್ಷಿಯಲು ಮತ್ತು ರೆಂಟು. ಹ್ಞೂ
ಆಮೇಲೆ ಎಚ್ ಎಂ ರೇವಣ್ಣ ಅವ್ರು ಬರ್ತಾರೆ ಟ್ರಾನ್ಸ್ಪೋರ್ಟ್ ಆಗಿ, ಆಮೇಲೆ ಡಿ ಸಿ ತಮ್ಮಣ್ಣ ಬರ್ತಾರೆ, ಆಮೇಲೆ ಲಕ್ಷ್ಮಣ್ ಸವದಿ ಬರ್ತಾರೆ, ಆಮೇಲೆ ಶ್ರೀರಾಮುಲು ಬರ್ತಾರೆ.
ಹಾಂ ಹ್ಞೂ ಹ್ಞೂ
ನಮ್ಗೆ ಸಮಸ್ಯೆ ಎಲ್ಲಿಂದ ಶುರುವಾಯ್ತು ಅಂದ್ರೆ ಲಕ್ಷ್ಮಣ್ ಸವದಿ ಮತ್ತೆ ಶ್ರೀರಾಮುಲು ಅವ್ರು ಇದ್ದಾಗ ಈ ಅವರು ಪಬ್ಲಿಕ್ ಆಗಿ ಬೈಕ್ ಟ್ಯಾಕ್ಸಿ ಪರವಾಗಿ ನಿಂತ್ಕೋತಾರೆ.
ಹ್ಞೂ
ಅವ್ರಿಗೆ ಈ ಜ್ಞಾನ ಇರೋದಿಲ್ಲ, ಈ ವೈಟ್ ಬೋರ್ಡ್ ಯೆಲ್ಲೋ ಬೋರ್ಡ್ ಅನ್ನೋದೇ ಅವ್ರಿಗೆ
ಹ್ಞೂ ಓಕೆ, ಜ್ಞಾನ ಇರೋದಿಲ್ಲ ಮತ್ತು ಅವ್ರ ಜ್ಞಾನ ಕೊಡೋದಕ್ಕೆ ಅಧಿಕಾರಿಗಳು ಮುಂದೆ ಬರಲ್ಲ.
ಮುಂದೆ ಬರೋದಿಲ್ಲ.
ಹ್ಞೂ
ಆವಾಗ ಏನಾಗುತ್ತೆ, ಈ ಕೋರ್ಟ್ಗೆ ಹೋಗೋ ಕೆಲಸ ಆಗುತ್ತೆ.
ಹ್ಞೂ
ಈ ಈ ರೀತಿ ಅವ್ರು ಸ್ಟೇ ತಗೊಂಡು ಇವತ್ತು ಆ ಸಮಸ್ಯೆಗೆ ಸಿಗಾಕೊಂಡು ಈಗ ಆಟೋ ಚಾಲಕರನ್ನ ಮತ್ತೆ ನಮ್ಗಳನ್ನ ವಿಲನ್ಗಳ ತರ ಎಲ್ಲಾ ಕಡೆ ಚಿತ್ರ ಇದ್ ಮಾಡ್ಲಿಕ್ಕೆ ಈಗ ಆ.
ಹ್ಞೂ ಹ್ಞೂ ಓಕೆ.
ಇದು wrightnews.